ಹೇಳಿಲ್ಲ ಅವರು ಇಲ್ಲ ಇಲ್ಲ ಇಲ್ಲ, ಸಿದ್ದರಾಮಯ್ಯ ಸಾಹೇಬರು ಕ್ಲಾರಿಫೈ ಮಾಡಿದ್ದಾರೆ.
ಅಲ್ಲಲ್ಲ, ಆ ರೀತಿ ಒಂದು ಚರ್ಚೆ ಇದೆ. ಸದ್ಯದ ಪರಿಸ್ಥಿತಿ ನಮ್ಮ ಪ್ರಶ್ನೆ ಇಷ್ಟೇ ಸರ್, ಅಗತ್ಯ ಇದೆಯಾ ಇಲ್ವಾ ಸರ್ ಅಹಿಂದ ಹೋರಾಟ?
ನಾವು ಯಾವುದೇ ರೀತಿ ಆ ರೀತಿ ಅಹಿಂದ ಸಂಘಟನೆ ಮಾಡಬೇಕು ಅಥವಾ ಆ ರೀತಿ ನಾವು ಇದು ಮಾಡಬೇಕು ಅಂತ ಹೇಳ್ತಿಲ್ಲ. ಯಾಕಂದರೆ ಕಾಂಗ್ರೆಸ್ಸೇ ಒಂದು ಅಹಿಂದ ಪರ ಇರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ ಕೊಟ್ಟಂಥ ಸ್ಥಾನಮಾನಗಳು, ರಾಜಕೀಯ ಸ್ಥಾನಮಾನಗಳನ್ನೇ ತಗೊಳ್ಳಿ ನೀವು. ಕಟ್ಟ ಕಡೆಯ ಮನುಷ್ಯನಿಗೆ ವೀರಪ್ಪ ಮೊಯ್ಲಿಯವರು ಅತ್ಯಂತ ಹಿಂದುಳಿದ ಸಮಾಜದವರು, ಅವರು ವಾದ್ಯ ಬಾರಿಸ್ತಕ್ಕಂಥ ಒಂದು ಸಣ್ಣ ಸಮಾಜದ ತಕ್ಕಂಥವ್ರು, ಬಂಗಾರಪ್ಪನವರು, ಇಂಥವ್ರು ಎಲ್ರಿಗೂ ಕೂಡ ಮುಖ್ಯಮಂತ್ರಿಗಳು ಅವಕಾಶ ಸಿಕ್ತು. ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಅಷ್ಟೇ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಕಾಂಗ್ರೆಸ್ ಬಂದಿದ್ದರಿಂದ, ಕಾಂಗ್ರೆಸ್ನಿಂದ ಅವರು ಮುಖ್ಯಮಂತ್ರಿಗಳಾಗ್ತಕ್ಕಂಥ ಅವಕಾಶ ಅವ್ರಿಗೂ ಸಿಕ್ತು. 5 ವರ್ಷ ಯಾವುದೇ ಥರ ಒಂದು ಸಣ್ಣ ಒಂದು ಇದಾಗ್ದಂಗೆ ಅವರು ಒಳ್ಳೆಯ ಆಡಳಿತವನ್ನು ಕೊಟ್ಟರು. ಹೈಕಮಾಂಡ್ ಕೂಡ ಪೂರಾ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿತ್ತು. ಹಾಗಾಗಿ ಕಾಂಗ್ರೆಸ್ಸೇ ಒಂದು ಹಿಂದುಳಿದವ್ರ ಪರ ಇರ್ತಕ್ಕಂಥದ್ದು. ಹಾಗಾಗಿ ಏನೇ ಇದ್ರೂ ಮತ್ತು ಅವ್ರು ಕೊಟ್ಟ ಕಾರ್ಯಕ್ರಮಗಳು ಏನು, ಇವತ್ತು ಇತಿಹಾಸದ ಪುಟಗಳಲ್ಲಿ ಬರೀಬೇಕಾಗಿರುತ್ತೆ SC ST ಜನಾಂಗದ ಇದಕ್ಕೆ ಅಷ್ಟು ಒಂದು ಒಳ್ಳೆ ಕಾರ್ಯಕ್ರಮಗಳು, ಹಿಂದುಳಿದವ್ರಿಗೆ, ರೈತರಿಗೆ ಅಂತ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಮೊದಲಿಂದನೂ ಕೂಡ ಅಷ್ಟೇ. ನೀವು ಇವತ್ತು ತಗೊಳ್ಳಿ, ಇವತ್ತು ಕೇಂದ್ರದಲ್ಲಿ ಸಚಿವ ಸಂಪುಟದಲ್ಲಿ ಯಾವ ರೀತಿ ಸ್ಥಾನಮಾನ ಕೊಟ್ಟವ್ರೆ, 5 ಜನ ಪರಿಶಿಷ್ಟ ಜಾತಿಯವರೇ ಅವರೇ, ಒಬ್ಬ ಯಾರಿಗೂ ಮಂತ್ರಿಮಂಡಲದಲ್ಲಿ ಅವಕಾಶ ಇಲ್ಲ. ಇದೇ ನಮ್ಮ ಸರ್ಕಾರ ಇದ್ದಾಗ UPA Mallikarjun Kharge ಅವರಿದ್ದರು, KH ಮುನಿಯಪ್ಪನವರು ಕೂಡ ಇದ್ದರು. ಸುಶೀಲ್ ಕುಮಾರ್ ಶಿಂದೆ ಅಂತ ಪೌರಕಾರ್ಮಿಕ ಸಮಾಜಕ್ಕೆ ಸೇರಿದಂಥವ್ರು ಅವರು, ಅವ್ರನ್ನ ದೇಶದ ಗೃಹ ಮಂತ್ರಿ ಮಾಡ್ತಾರೆ ನಮ್ಮ ಸರ್ಕಾರದಲ್ಲಿ. ಇದು ಸೋಷಿಯಲ್ ಜಸ್ಟಿಸ್, ಇದು ಸಾಮಾಜಿಕ ನ್ಯಾಯ. ಕಾಂಗ್ರೆಸ್ ಯಾವುದೇ ರೀತಿಯಾದಂಥ ಸಪ್ರೇಟ್ ಈ ರೀತಿ ಅಹಿಂದ ಅಥವಾ ಇನ್ನೊಂದು ಸಂಘಟನೆ ಅವಕಾಶ ಬೇಕಾಗಿಲ್ಲ. ಆ ರೀತಿಯಾದಂಥ ಸಂಘಟನೆ ಅವಶ್ಯಕತೆಯೂ ಕೂಡ ಇಲ್ಲ. ಯಾಕಂದರೆ ಪಕ್ಷನೇ ನಾವು ನಮ್ಮ ಪರ ನಿಂತಿರ್ಬೇಕಾದ್ರೆ ಈ ರೀತಿ ಪ್ರತ್ಯೇಕವಾದಂಥ ಇದು ಅವಕಾಶ ಬೇಡ. ಸೊ ಅದನ್ನು ಸಿದ್ದರಾಮಯ್ಯ ಸಾಹೇಬರು ಕೂಡ ಕ್ಲಾರಿಫೈ ಮಾಡಿದ್ದಾರೆ.